ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಳೆದ ಬಾರಿ ನಾನು PUC ಮತ್ತು SLC ಮೇಲೆ ಕೋರ್ಸ್ಗಳು ಏನೇನಿದೆ, ಆಯ್ಕೆ ಹೇಗೆ ಮಾಡ್ಕೋಬೇಕಂತ ಹೇಳಿದ್ದೆ. ಆ ಒಂದು ಇದರಲ್ಲಿ ಸೀರೀಸಲ್ಲಿ ಭಾಳ ಜನ ವಿದ್ಯಾರ್ಥಿಗಳು ನನಗೆ ಫೀಡ್ಬ್ಯಾಕ್ ಕೇಳಿದ್ದಾರೆ, ಸರ್ ಇನ್ನೂ ಸಾಕಷ್ಟು ಕೋರ್ಸ್ಗಳಿದ್ದಾವೆ, ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿನ ಕೊಡಿ ಸರ್. ಯಾಕೆಂತ ಹೇಳಿದ್ರೆ ತಾವು ಹೇಳ್ತೀರಾ ತುಂಬ ಕೋರ್ಸ್ಗಳಿದೆ ಅಂತ ಹೇಳ್ತೀರಾ, ಆದರೆ ಯಾವುದು ಅಂತ ಗೊತ್ತಾಗ್ತಿಲ್ಲ, ಇನ್ನೊಂದು ಸರಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಕ್ಲೀನ್ ನೀಟಾಗಿ ಅಂತೇಳಿ ಒಂದು ನನಗೆ ಒಂದಷ್ಟು ಫೀಡ್ಬ್ಯಾಕ್ಸ್ ಬಂದಿದ್ದರಿಂದ ಇನ್ನೊಂದು ಸ್ವಲ್ಪ ಇನ್ ಡೀಟೇಲ್ ಆಗಿ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ. ಮತ್ತು ಇನ್ನೊಂದು ಏನು ಕೇಳಿದರು ಅಂದರೆ, ಸರ್ SLC ಅಥವಾ PUC ಮುಗಿದ ತಕ್ಷಣವೇ ನಾವು ಜಾಬ್ ಮಾಡ್ಬೋದಾ, ಜಾಬ್ ಮಾಡೋದಾದರೆ ಏನು ಜಾಬ್ ಮಾಡ್ಬೋದು ಅಂತ ಕೇಳಿದ್ದಾರೆ. ಅದಕ್ಕೂ ಕೂಡ ನಾನು ಈ ಒಂದು ಸ್ಲೈಡಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. SLC ಮತ್ತು PUC ಆದಮೇಲೆ ಏನು ಜಾಬ್ ಮಾಡ್ಬೋದು, ಈ ಕ್ಷಣಕ್ಕೆ ಗೌರ್ಮೆಂಟ್ ಜಾಬಲ್ಲಿ ಏನು ಜಾಬ್ ಸಿಗುತ್ತೆ ಸೆಕ್ಟರಲ್ಲಿ, ಮತ್ತು ನಾನ್ ಗೌರ್ಮೆಂಟ್ ಸೆಕ್ಟರಲ್ಲಿ ಏನು ಜಾಬ್ ಸಿಗುತ್ತೆ ಅನ್ನೋದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈಗ ಏನಂದರೆ, ಈಗ PUC ಕೋರ್ಸ್ಗಳ ಮೇಲೆ ಆಲ್ರೆಡಿ ಸುಮಾರು ನಾನು ಎಕ್ಸ್ಪ್ಲನೇಷನ್ ಕೊಟ್ಬಿಟ್ಟಿದ್ದೀನಿ. PCM ನಲ್ಲಿ PCM ತೊಗೊಂಡ್ರೆ ನಾನು ಉದ್ಯೋಗಾವಕಾಶಗಳಲ್ಲಿ ನಾನ್ ಮೆಡಿಕಲ್ ಕಂಪಲ್ಸರಿ ಏನಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಇಂಗ್ಲೀಷ್ ತೊಗೊಬೇಕು. ಮತ್ತು PCB medical compulsory ಸಬ್ಜೆಕ್ಟ್ನ ತೊಗೊಂಡ್ರೆ physics, chemistry, biology, English, Kannada opt ಮಾಡ್ಕೋಬೇಕು. ಒಂದು ಆಪ್ಷನಲ್ ಸಬ್ಜೆಕ್ಟ್ ಏನಪ್ಪ PUCನಲ್ಲಿ ಅಂದರೆ computer science, electronics, economics, physical education, architecture, fine arts, psychology, then biotechnology, mathematics, psychology, economics, physical education, home science, ಇವನ್ನ ತೊಗೋಬೋದು. ಏನೋ PCMBನಲ್ಲಿ SLC ಆದಮೇಲೆ ಆಪ್ಷನ್ಸ್ ಯಾವ್ದಾವ್ದು ತೊಗೋಬೋದು ಅಂತ ನೀವು PCMR ತೊಗೋಬೋದು ಅಥವಾ PCBನಾರು ತೊಗೋಬೋದು. ಓಕೆ, ತೊಗೊಂಡ್ರೆ ಏನೇನು ತೊಗೋಬೇಕು ಅಂತ, ಆರು ಸಬ್ಜೆಕ್ಟ್ ಯಾವ್ಯಾವ ತೊಗೋಬೇಕು ಕಂಪಲ್ಸರಿ ಸಬ್ಜೆಕ್ಟ್ಸ್ ಅನ್ನೋದನ್ನು ಇಲ್ಲಿ ನೋಡ್ಬೋದು ನಾವು ಚಾರ್ಟಲ್ಲಿ. ಓಕೆ, ಕಂಪಲ್ಸರಿ ಸಬ್ಜೆಕ್ಟ್ಸು ಯಾವ್ದ್ಯಾವುದು ಅಂತ, PCM ತೊಗೊಂಡ್ರೆ ಯಾವುದು, PCB ತೊಗೊಂಡ್ರೆ ಯಾವುದು. 12th ಸೈನ್ಸಲ್ಲಿ ನಿಮಗಿನ್ನೂ ಸ್ವಲ್ಪ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡ್ರಿ. 12th stream with PCM ತೊಗೊಂಡ್ರೆ ನೀವು ಡೈರೆಕ್ಟ್ NDA exam ತೊಗೊಂಡು ಆರ್ಮಿ ಸೇರ್ಕೋಬೋದು PUC science pass ಆದರೆ. ನಾನು ಈ ಸ್ಲೈಡಲ್ಲಿ ಸ್ವಲ್ಪ ಜಾಬ್ಗೆ ಕಾನ್ಸಂಟ್ರೇಟ್ ಮಾಡಿ ಹೇಳ್ತೀನಿ, ಮತ್ತು ಸ್ಟಡೀಸಿಗೂ ಕೂಡ ನಿಮ್ಗೆ ಇದು ಹೆಲ್ಪ್ ಆಗುತ್ತೆ. Then PCM 12th ಮಾಡ್ಕೊಂಡ್ರೆ ಬಿ ಆರ್ಕಿಟೆಕ್ಟ್ ತೊಗೊಂಡು ಡಿಪ್ಲೊಮಾ ಇನ್ ಇಂಟೀರಿಯರ್ ಡಿಸೈನ್ ಮಾಡಿಕೊಂಡು, ಇಲ್ಲಿ ಇನ್ನೊಂದು ಹೇಳಿದೆ ನಾನು, 12th science ಮೇಲೆ NDA exam ತೊಗೊಂಡು ಆರ್ಮಿ, ನೇವಿ ಮತ್ತು ಏರ್ಫೋರ್ಸು ಈ ಮೂರಕ್ಕೂ ನೀವು ಇದು ಮಾಡ್ಕೋಬೋದು, ಏನೋ ಜಾಯಿನ್ ಆಗ್ಬೋದು ನೀವು NDA exam ತೊಗೊಂಡು ಡೈರೆಕ್ಟ್ PUC ಮೇಲೇ. ಓಕೆನಾ? Then bachelor of planning and design, ಇದು ಒಂದು ಕೋರ್ಸ್ ಇದೆ, ನೀವು ಮಾಡ್ಕೋಬೋದು. ಮರ್ಚೆಂಟ್ ನೇವಿ ಇದೇನಂದರೆ BE ಮಾಡಿದ್ಮೇಲೆ, BE BTech ಆದಮೇಲೆ ME ಮಾಡಿಕೊಂಡು ಟೀಚಿಂಗ್ ಪ್ರೊಫೆಷನ್ನು, ಇಂಜಿನಿಯರಿಂಗು, UPSC ಮಾಡ್ಬೋದು.
ನೇವಿನಲ್ಲಿ ಮರೈನ್ ಇಂಜಿನಿಯರ್ ಆಗ್ಬೋದು. ಇದು ನಾನು ಆಲ್ರೆಡಿ ಲಾಸ್ಟ್ ಸ್ಲೈಡಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಡಿಫೆನ್ಸ್ನಲ್ಲಿ ಡೈರೆಕ್ಟ್ ಎಂಟ್ರಿ ಕೊಡ್ಬೋದು ನೀವು BE ಮಾಡ್ಕೊಂಡ್ರೆ. ನಾವಿ ಮತ್ತು ಏರ್ಫೋರ್ಸಲ್ಲಿ ಡೈರೆಕ್ಟ್ 2 ವರ್ಷ ಡಿಪ್ಲೊಮೊ ಇದೆ, ಡೈರೆಕ್ಟ್ 2 ಇಯರ್ ಡಿಪ್ಲೊಮೊ ಇಂಜಿನಿಯರಿಂಗ್ ಇದೆ. ಆಮೇಲೆ MS ಮಾಡಿಕೊಂಡು MBA ಮಾಡ್ಬೋದು, MTech ಮಾಡ್ಬೋದು, ಜಾಬ್ ಇನ್ ಪಬ್ಲಿಕ್ ಸೆಕ್ಟರ್ ಕಂಪ್ನಿಯಲ್ಲಿ ಮಾಡ್ಬೋದು, BCS, BCA, BSc ಮಾಡ್ಬೋದು PUC ಆದಮೇಲೆ. ಇದು ಏನು ಮಾಡ್ಬೋದು ಅಂತ ನಾನು ಆಗಲೇ ಹೇಳಿದ್ದೀನಿ ನಿಮಗೆ. Hotel management degree, film and television diploma, film editing, cinematography, film processing, job in film production and TV ಅಂತ. ಓಕೆನಾ? ಇಲ್ಲೊಂದಿಷ್ಟು ಚಿತ್ರಗಳು ಕೂಡ ಹಾಕಿದ್ದಾರೆ ನಮ್ಮ ಸ್ನೇಹಿತರು. ಇದೇನೆಂದರೆ ನಾವು ಲಾಸ್ಟ್ ಇಯರ್ ಏನು ಮಾಡಿದ್ವಿ, ಎಜುಕೇಷನ್ ಎಕ್ಸ್ಪೋ ಅಂತ ಮಾಡಿದ್ವಿ 2023ನಲ್ಲಿ. ಆವಾಗ ನಮ್ಮ GPT teachers ಇದನ್ನು ರೆಡಿ ಮಾಡಿದರು, ಮಾಡಿ ಎಲ್ಲ SLC ಸ್ಟೂಡೆಂಟಿಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ನಾನು ಅದನ್ನೇ ಸ್ವಲ್ಪ ಈ ವರ್ಷದ ಅಕಾಡೆಮಿಕ್ ಹುಡುಗರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ನಿಮಗೆ ಇದನ್ನು ಅಡ್ವೈಸ್ ಮಾಡ್ತಿದ್ದೀನಿ. ಕೆರಿಯರ್ ಆಪ್ಷನ್ಸ್ ಏನಪ್ಪ ಆಫ್ಟರ್ PUCನಲ್ಲಿ ಅಂತ ನೀವು ನೋಡಿದ್ರೆ, PUCನಲ್ಲಿ ನೀವು ಡಿಗ್ರಿ ಸಬ್ಜೆಕ್ಟ್ ತೊಗೊಂಡು ಮಾಡ್ಕೊಂಡು ಹೋದರೆ engineering, architecture, computer applications, BCA ಇದನ್ನು ಹೇಳಿದ್ದೀನಿ, ಇದು ಬಂದಿದೆ. Commercial pilot, education teaching, forensic science, agriculture, mathematics, chemistry, government ಸೆಕ್ಟ್ರಲ್ಲಿ, ಅಸ್ಟ್ರಾನಮಿನಲ್ಲಿ, ಫಾರ್ಮಸಿನಲ್ಲಿ. Then PCB ತೊಗೊಂಡಿದ್ರೆ doctor ಆಗ್ಬೋದು ನೀವು, ಅಂದರೆ ಡಾಕ್ಟರ್ ಆಗ್ಬೋದು, career options. Dentist, then Ayurveda doctor ಆಗ್ಬೋದು BAMS ಮಾಡಿಕೊಂಡು, BHMS ಮಾಡಿಕೊಂಡು ಹೋಮಿಯೋಪತಿ ಡಾಕ್ಟರ್ ಆಗ್ಬೋದು, ವೆಟರ್ನರಿ ಡಾಕ್ಟರ್ ಆಗ್ಬೋದು ವೆಟರ್ನರಿ ಓದ್ಕೊಂಡು, ಫಿಸಿಯೋಥೆರಪಿ ತೊಗೊಂಡು ಅಲ್ಲಿ ಫಿಸಿಯೋಥೆರಪಿ ಡಾಕ್ಟರ್ ಆಗ್ಬೋದು, ಬಯೋಟೆಕ್ನಾಲಜಿ BScನಲ್ಲಿ ಮಾಡ್ಬೋದು, ಹಾರ್ಟಿಕಲ್ಚರ್ ಮಾಡ್ಬೋದು, ಮೆಡಿಸಿನ್ ಸೆಕ್ಟ್ರಲ್ಲಿ ಹೋಗ್ಬೋದು, ಫುಡ್ ಟೆಕ್ನಾಲಜಿನಲ್ಲಿ ನೀವು PCB ತೊಗೊಂಡಿದ್ರೆ ಫುಡ್ ಟೆಕ್ನಾಲಜಿಗೆ ಹೋಗ್ಬೋದು, ನ್ಯೂಟ್ರಿಷನ್ ಆ್ಯಂಡ್ ಡಯಟ್ರೀಸ್ನಲ್ಲಿ ನೀವು ಪ್ರೊಫೆಷನ್ ಆಯ್ಕೆ ಮಾಡ್ಕೋಬೋದು, ಮೈಕ್ರೋಬಯಾಲಜಿ BSc ಇದೆ, ನೀವು ಅಲ್ಲಿ ಯಾರು ಕೂಡ ನೀವು ಕೆರಿಯರ್ ಆಪ್ಟ್ ಮಾಡ್ಕೋಬೋದು, PCB ತಗೊಂಡಿರೋರು ಮತ್ತು PCM ತೊಗೊಂಡಿರೋರು. ಇನ್ನು ಇನ್ನೊಂದು ಸ್ಲೈಡಲ್ಲಿ ನಾವು ಈ ಆರ್ಟ್ಸ್ ತೊಗೊಂಡವ್ರಿಗೆ PUCಯಲ್ಲಿ ಆರ್ಟ್ಸ್ ತೊಗೊಂಡ್ರೆ ಏನೇನು ಮಾಡ್ಬೋದಪ್ಪ? Kannada, English, Hindi, Tamil, Telugu, Malayalam, Marathi, Urdu, computer science, ಭೂಗೋಳಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಸಂಸ್ಕೃತ, ಅರೇಬಿಕ್ಕು, ಫ್ರೆಂಚು, ಐಚ್ಛಿಕ ಕನ್ನಡ, ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ಲಾಜಿಕ್ಕು, ಕರ್ನಾಟಕ ಸಂಗೀತ, ಮನೋವಿಜ್ಞಾನ, ಎಲ್ಲ ಕೋರ್ಸ್ಗಳನ್ನು ಮಾಡ್ಬೋದು PUCಯಲ್ಲಿ ಆರ್ಟ್ಸ್ನಲ್ಲಿ.
ಕೆರಿಯರ್ ಆಪ್ಷನ್ ಏನಪ್ಪ ಆಫ್ಟರ್ PUC ಆರ್ಟ್ಸ್ನಲ್ಲಿ ಕೆರಿಯರ್ ಆಪ್ಷನ್ ಏನೇನಿದೆ ಅಂದರೆ, ನೀವು BA ಮಾಡಿಕೊಂಡು ಅಲ್ಲಿ ಇದಾಗ್ಬೋದು. BA ಮಾಡ್ಕೊಂಡು B.Ed ಮಾಡ್ಕೊಂಡ್ರೆ ಟೀಚರ್ ಆಗ್ಬೋದು, BPEd ಮಾಡ್ಕೊಂಡ್ರೆ PE teacher ಆಗ್ಬೋದು, MPEd ಮಾಡ್ಕೊಂಡ್ರೆ ಲೆಕ್ಚರರ್ ಆಗ್ಬೋದು, LLB ಮಾಡಿಕೊಂಡು ಅಡ್ವೊಕೇಟ್ ಆಗ್ಬೋದು ನೀವು, LLM ಮಾಡ್ಕೋಬೋದು, BBA, BBM, master of business applications, diploma in fashion designer, government ಸೆಕ್ಟ್ರಲ್ಲಿ bachelor in library science ಮಾಡ್ಬೋದು, ಮಾಸ್ಟರ್ ಇನ್ ಲೈಬ್ರರಿ ಸೈನ್ಸ್ ಮಾಡ್ಬೋದು, ಡಿಪ್ಲೊಮಾ ಇನ್ ಇಂಟೀರಿಯರ್ ಡಿಸೈನಿಂಗ್ ಮಾಡ್ಬೋದು. ಓಕೆನಾ? PUCಯಲ್ಲಿ ಆರ್ಟ್ಸ್ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಹೇಗೆ? ಇತಿಹಾಸ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಐಚ್ಛಿಕ ಯಾವ್ದ್ಯಾವ್ದು ಕೋರ್ಸ್ಗಳನ್ನು ತೊಗೋಬೋದು ಅಂತ. ಇದು ನೀವು ಆರ್ಟ್ಸ್ ತೊಗೊಳ್ಬೇಕು ಅಂತ ನೀವು ಕಾಲೇಜ್ಗೆ ಹೋದರೆ they can give lot of options, ನಿಮಗೆ ಇದನ್ನು ಕೊಡ್ತಾರೆ, ನೀವು ಅಲ್ಲಿ ಅಪ್ ಮಾಡ್ಕೊಂಡು ಮಾಡ್ಕೊಬೋದು. ಓಕೆನಾ? ಮುಂದೆ ಹೋಗ್ತೀನಿ, ಯಾಕಂದರೆ ಇದು ಇನ್ನೂ ಜಾಬ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಿದೆ, ಇದು ಸ್ವಲ್ಪ ಹೈಲೈಟ್ಸ್ ಅಷ್ಟೇ ಹೇಳ್ತೀನಿ ನಾನು. 12th commerce ಸ್ಟ್ರೀಮ್ನಲ್ಲಿ ತೊಗೊಂಡ್ರೆ ಏನೇನು ಮಾಡ್ತೀರಪ್ಪ ನೀವು ಅಂದರೆ, ಕಂಪಲ್ಸರಿ ಸಬ್ಜೆಕ್ಟ್ ಯಾವ್ದು ತೊಗೊಂಡಿರ್ಬೇಕು ಅಂದರೆ, accountancy, economics, business studies, English, ಇವು ಕಂಪಲ್ಸರಿ ಇರ್ತವೆ ಅದರಲ್ಲಿ ಕಾಮರ್ಸ್ನಲ್ಲಿ. ಆಪ್ಷನಲ್ ಯಾವುದು? Maths, information practice, computer science, entrepreneurship, Hindi, Kannada, psychology, fine arts, physical education ನಿಮ್ಗೆ ಆಪ್ಷನಲ್ ಇರುತ್ತೆ. 12th ಕಾಮರ್ಸಲ್ಲಿ ತೊಗೊಂಡ್ರೆ CA foundation course ಮಾಡ್ಬೋದು, then BCom ಮಾಡ್ಬೋದು. BCom ಮಾಡಿದ್ರೆ ಬೇಜಾನ್ ಕೋರ್ಸ್ಗಳು ಇದಾವೆ ಇಲ್ಲಿ, ನಾನು ಆವಾಗಲೇ ಎಕ್ಸ್ಪ್ಲೇನ್ ಮಾಡಿದ್ದೆ ನಿಮಗೆ. MBA, ಏನಪ್ಪ manager, business man, bank insurance, LLB, LLM, CA, B.Ed, M.Ed, teacher ಆಗ್ಬೋದು. ICWA, bachelor in library science, expert import export diploma ಮಾಡ್ಬೋದು. Then CS ಮಾಡ್ಬೋದು, MCA, MCM ಮಾಡ್ಬೋದು, ಟ್ಯಾಲಿ ಮಾಡ್ಬೋದು, ಇಂಡಿಯನ್ ಮಿಲಿಟರಿ ಅಕಾಡೆಮಿನಲ್ಲೇ ಮಾಡ್ಬೋದು, ಸಾಫ್ಟ್ವೇರ್ ಜಾಬ್ ಹೋಗ್ಬೋದು. ಓಕೆ, CA foundation course ಮಾಡ್ಬೋದು, then BCA ಮಾಡ್ಬೋದು, ಬಿ ಆರ್ಕಿಟೆಕ್ಟ್ ಮಾಡ್ಬೋದು, D.Ed ಮಾಡ್ಬೋದು. ರೈಟ್? ಕೆರಿಯರ್ ಆಪ್ಷನ್ ಏನಿದೆಯಪ್ಪ ಏನಪ್ಪ PUC ಕಾಮರ್ಸ್ನವ್ರಿಗೆ ಅಂದರೆ, ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಬೋದು CA ಮಾಡ್ಕೊಂಡ್ಮೇಲೆ. CS ಮಾಡ್ಕೊಂಡ್ರೆ ಕಂಪ್ಯೂಟರ್ ಸೈನ್ಸ್, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಹೋಟೆಲ್ ಮ್ಯಾನೇಜ್ಮೆಂಟ್ ಹೋಗ್ಬೋದು, ಆ್ಯನಿಮೇಷನ್ ಮಲ್ಟಿಮೀಡಿಯಾ ಅಂತ ಇದೆ, ಅದನ್ನು ನೀವು ಮಾಡ್ಬೋದು. ಜರ್ನಲಿಸಮ್ ಆ್ಯಂಡ್ ಮಾಸ್ ಕಮ್ಯುನಿಕೇಷನ್ ಅಂತ ಒಂದು ಕೋರ್ಸ್ ಇದೆ, ಅಲ್ಲೂ ನೀವು can go through that. Then law ಮಾಡ್ಬೋದು, management, then fine arts, fashion designing, web designing ಅಂತ ಒಂದಿದೆ, ಅಲ್ಲಿ ಅದು ನಿಮ್ಮ ಕೆರಿಯರ್ ಆಪ್ಷನ್ ಸಿಗುತ್ತೆ ನಿಮಗೆ. ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೂ ನಿಮಗೆ ಹೆಲ್ಪ್ ಆಗುತ್ತೆ. ಲೆಕ್ಚರು ಮತ್ತು ಪ್ರೊಫೆಸರ್ ಆಗ್ಬೋದು, ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಹೋಗ್ಬೋದು, MNC ಕಂಪ್ನಿಗಳಲ್ಲಿ, ಕಾರ್ಪೊರೇಟ್ ಸೆಕ್ಟ್ರಲ್ಲಿ ಕೂಡ ನೀವು ಕೆಲಸ ಮಾಡ್ಬೋದು. ಇದನ್ನು PUC commerce ಆದಮೇಲೆ ಸ್ಟಾಕ್ ಮಾರ್ಕೆಟಲ್ಲಿ ಎಂಟ್ರಿ ಆಗ್ಬೋದು, ಗೌರ್ಮೆಂಟ್ ಜಾಬ್ ಹೋಗ್ಬೋದು, ಎಂಟರ್ಪ್ರಿನರ್ ಆಗ್ಬೋದು. ಓಕೆನಾ? PUC commerce ತೊಗೊಂಡ್ರೆ ಇಷ್ಟೆಲ್ಲ ಜಾಬ್ ಅಪಾರ್ಚುನಿಟೀಸ್ ನಿಮಗಿದೆ. Then ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ಕೋಚಿಂಗ್ ಸಹಾಯಧನ ಮತ್ತು ಸರ್ಕಾರದ ಹಂತದಲ್ಲಿ ಏನೇನು ಅವಕಾಶಗಳಿದೆ ಅಂತ ಇದೆ. ಇದು ನಿಮಗೆ ಸರಿಯಾಗಿ ಕಾಣಿಸಲ್ಲ, ನಾನು ಸ್ವಲ್ಪ ಹಂಗೆ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಅದು ಸ್ಮಾಲ್ ಡಿಜಿಟಲ್ ಇದೆ ಇದು, ಆದರೂ ನಾನು ಹೇಳ್ತೀನಿ ನಿಮಗೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು 8,000 ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಡ್ತಾರೆ. ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ 2,200, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ 2,100, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ 2,200, ಒಟ್ಟು 15,000 ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಟ್ರೈನಿಂಗ್ ಕೊಡ್ತಾರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಮತ್ತು ಸಹಾಯಧನವನ್ನು ಕೊಡ್ತಾರೆ. ತರಬೇತಿಯ ವೆಚ್ಚನ್ನು ಕೂಡ ಹೇಳಿದ್ದಾರೆ ನೋಡಿ ಇಲ್ಲಿ. UPSCಗೆ 15,000 ಕೊಡ್ತಾರೆ, KASಗೆ 45,000, ಬ್ಯಾಂಕಿಂಗ್ಗೆ 21,000, ಅಲ್ಲ ಇಷ್ಟು ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಪ್ಲಸ್ ಇದ್ರ ಜೊತೆಗೆ ನಿಮಗೆ ಶಿಷ್ಯ ವೇತನನೂ ಕೂಡ ಕೊಡ್ತಾರೆ. 9 ತಿಂಗಳು UPSC ಶಿಷ್ಯ ವೇತನ 8,000 ಖರ್ಚು ಬರುತ್ತೆ. ಒಟ್ಟು 72,000 ರೂಪಾಯಿ ಒಟ್ಟು ಅಭ್ಯರ್ಥಿಗಳಿಗೆ ತಗುಲುವ ವೆಚ್ಚ. ನಿಮಗೆ ಶಿಷ್ಯ ವೇತನವನ್ನು ಕೂಡ ಇಲ್ಲಿ ಹೇಳಿದ್ದಾರೆ, ಬಟ್ ಎಷ್ಟು ಅಂತ ಅದು ಎವ್ರಿ ಇಯರ್ ಪ್ರತಿ ವರ್ಷ ಚೇಂಜ್ ಆಗುತ್ತೆ. ಚೇಂಜ್ ಆಗೋದ್ರಿಂದ ಪ್ರತಿ ವರ್ಷ ಚೇಂಜ್ ಇರುತ್ತೆ. 2023ರ ಡಾಟಾ ಇದು. ಸೊ ಇದು ನಿಮಗೆ ಹೆಲ್ಪ್ ಆಗಲಿಕ್ಕಿಲ್ಲ ಈ ಡಾಟಾ. ಬಟ್ ನಿಮಗೆ ಈ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ನೀವುಗಳು ಅಪ್ರೋಚ್ ಆದರೆ ಖಂಡಿತವಾಗ್ಲೂ ನಿಮಗೆ ಫ್ರೀ ಕೋಚಿಂಗ್ ಸಿಗುತ್ತೆ. ಸೊ ಇದನ್ನು ನೀವು ಹೆಲ್ಪ್ ತಗೋಬೋದು, ರೈಟ್? ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಯಾವಿದಾವೆ ಅಂತ. 10th ಆದಮೇಲೆ ಕೆಲವರು ಇಮಿಡಿಯೇಟಾಗಿ ನಾನು ದುಡಿಬೇಕಪ್ಪ ಅಂತಾರೆ. ಸೊ ದುಡಿಬೇಕಪ್ಪ ಅಂತಂದರೆ ಯಾವ ಕೋರ್ಸ್ಗೆ ಹೋಗ್ಬೋದಪ್ಪ? 10th pass ಆಗಿಬಿಟ್ಟು ಫಿಸಿಯೋಥೆರಪಿ ಹೋಗ್ಬೋದು. ನಿಮಗೆ ಆರಾಮ್ ಫಿಸಿಯೋಥೆರಪಿ ಮಾಡ್ಕೊಂಡ್ರೆ ಕಣ್ಣು ಮುಚ್ಕೊಂಡು ನಿಮಗೆ ಜಾಬ್ ಸಿಗುತ್ತೆ. ಕಣ್ಣು ಮುಚ್ಕೊಂಡು ಜಾಬ್ ಇರ್ತಾವೆ, ನಿಮ್ಗೆ ಆರಾಮ್ ಜಾಬ್ ಸಿಗುತ್ತೆ. Medical lab technician ನೀವು ಆರಾಮಾಗಿ ಕೋರ್ಸ್ ಮುಗಿಸ್ಕೊಂಡ್ರೆ ಎಲ್ಲಾರ ಯಾವ ಮೂಲಗಾರ ಒಂದು ಶಾಪ್ ಹಾಕೋಬೋದು. ಲ್ಯಾಬ್ ಟೆಕ್ನಿಷಿಯನ್, x ray technician ಆಗ್ಬೋದು, ನರ್ಸಿಂಗ್ ಅಸಿಸ್ಟೆಂಟ್ ಆಗ್ಬೋದು, veterinary pharmacy, then dialysis technician, theatre technician operation, then radiology imaging technician, then ophthalmic assistant ಅಂತ ಅದು ಮೆಡಿಕಲ್ ಟರ್ಮ್ನಲ್ಲಿ ಬರುತ್ತೆ. ಸೊ ಅದಾದಮೇಲೆ ಡಿಪ್ಲೊಮೊ ಕೋರ್ಸು 10+2 ಏನಪ್ಪ, DMLT, diploma in medical laboratory technology, diploma in medical imaging technology, diploma in operation theatre anaesthesia technology, diploma in dialysis, medical record technology course, radio imaging technology course, health inspector ಆಗ್ಬೋದು, ಫಿಸಿಯೋಥೆರಪಿ ಮಾಡ್ಕೋಬೋದು, then diploma in ward boy, ಅದಕ್ಕೂ ಕೂಡ ಡಿಪ್ಲೊಮೊ ಇದೆ, ರೈಟ್? ಇಷ್ಟು ಕೋರ್ಸುಗಳಿದೆ ನೋಡ್ರಪ್ಪ. ನೀವು ಟಕ್ಕನಂಗೆ ಡಿಪ್ಲೊಮೊ ಕೋರ್ಸ್ಗಳು ಮಾಡ್ಕೊಂಡ್ರೆ ಮೆಡಿಕಲ್ ಸೆಕ್ಟ್ರಲ್ಲಿ ನಿಮ್ಗೆ ಇಮಿಡಿಯೇಟಾಗಿ ಜಾಬ್ ಆಗುತ್ತೆ, ಓಕೆನಾ? ಆಮೇಲೆ ಯಾವ ಒಂದಿಷ್ಟು ಹುದ್ದೆಗಳು ತೊಗೊಂಡಿದ್ದೀನಿ ನಾನು. ಭಾಳ ಏನಂದರೆ ಯಾವ ಯಾವ ಪೋಸ್ಟ್ಗೆ ಹೆಂಗೆ ಸೆಲೆಕ್ಟ್ ಆಗ್ತಾರೆ ಅಂತ. ಈಗ ನಾನು ಪೊಲೀಸ್ ಆಗ್ಬೇಕಪ್ಪ, ಪೊಲೀಸ್ ಆಗ್ಬೇಕಂದ್ರೆ ಏನು ಮಾಡಬೇಕು? 21 ವರ್ಷ ವಯಸ್ಸು, 21ರಿಂದ 26 ವರ್ಷ ವಯಸ್ಸಿರಬೇಕು. SC ST OBCಗೆ 21 ವರ್ಷ, 21 ವರ್ಷ, ಅದರ್ಸ್ಗೆ 28 ವರ್ಷ ವಯೋಮಿತಿ ನಿಗದಿ ಮಾಡಿದ್ದಾರೆ. ನೇಮಕಾತಿ ವಿಧಾನ ಹೇಗಿರುತ್ತಪ್ಪ ಅಂದರೆ ಲಿಖಿತ ಪರೀಕ್ಷೆ ಇರುತ್ತೆ, then physical test ಇರುತ್ತೆ. ವೇತನ ಎಷ್ಟು? 37,000ದಿಂದ 900ರಿಂದ 70,850 ರೂಪಾಯಿ ವೇತನ ಶ್ರೇಣಿ ಇರುತ್ತೆ. ಎಲ್ಲಿ? ಸಶಸ್ತ್ರ police sub inspector RSI. Okay, ಇದಕ್ಕೆ ಈ ಪೋಸ್ಟ್ಗೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ PSI ಏನಿರುತ್ತೆ? ಸಾಮಾನ್ಯ ವರ್ಗ 18ರಿಂದ 35 ವರ್ಷ ವಯಸ್ಸು ವಯೋಮಿತಿ ಇರಬೇಕು. SC ST ಅದರ್ಸ್ಗೆ 18ರಿಂದ 40 ವರ್ಷ ಟೈಮ್ ಇದೆ. 2A 2A 2B 3A 3Bಗೆ 18ರಿಂದ 38 ವರ್ಷ ಏಜ್ ಲಿಮಿಟ್ ಇದೆ. ಇದಕ್ಕೂ ಏನಪ್ಪ ಕಾಂಪಿಟೇಟಿವ್ ಎಕ್ಸಾಮು, ಫಿಸಿಕಲ್ ಟೆಸ್ಟು. ಇದಕ್ಕೂ 37,000ದಿಂದ 70,000ದವರೆಗೂ. PDO ಆಗಲಿಕ್ಕೆ ಏನು ಮಾಡಬೇಕು? PDO ಆಗಲಿಕ್ಕೆ ಇದಕ್ಕೆ 21ರಿಂದ 26 ವರ್ಷ ಇರಬೇಕು. ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತೆ. ಇದು 37,000ರಿಂದ 70,000 ವಯಸ್ಸಿನ ಮಿತಿ, ನೇಮಕಾತಿ ವಿಧಾನ. Then ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗೂ ಕೂಡ ಸೇಮ್, ಅದಕ್ಕೂ ಕೂಡ ಇಲ್ಲಿ 27,000ರಿಂದ 52,000 ಇದೆ. ಗ್ರೂಪ್ ಸಿ ತಾಂತ್ರಿಕ ಹುದ್ದೆಗಳಿಗೆ 18ರಿಂದ 35 ವರ್ಷ. Then SC ST ಪ್ರವರ್ಗ 18ರಿಂದ 40 ವರ್ಷ, ಇದು ಏಜ್ ಲಿಮಿಟ್ಗಳು. ಇದಕ್ಕೂ ಕೂಡ ಕಾಂಪಿಟೇಟಿವ್ ಎಕ್ಸಾಮು. ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳು, ಓಕೆ, ಸೇಮ್ ಏಜ್ ಲಿಮಿಟ್ ಎಲ್ಲ ಸಾಮಾನ್ಯವಾಗಿ 18ರಿಂದ 35 ವರ್ಷ. ಯಾಕೆ 18ರಿಂದ ಅಂದರೆ PUC ಆದಮೇಲೆ you are eligible to take exams ಅಂತ. ಈ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇದಕ್ಕೆಲ್ಲ ಈಗ ಚೇಂಜ್ ಮಾಡಿದ್ದಾರೆ, ಡಿಗ್ರಿ ಆಗಿರಬೇಕು PSI ಇದನ್ನು ತಗೊಳ್ಳೋಕ್ಕೆ, ಓಕೆನಾ. Then gazetted probationary ಹುದ್ದೆಗಳಿಗೆ ಅದಕ್ಕೂ ಕೂಡ ಪೂರ್ವಭಾವಿ ಪರೀಕ್ಷೆ ಇರುತ್ತೆ ಮತ್ತು ಮುಖ್ಯ ಸಂದರ್ಶನ ಇರುತ್ತೆ, 28,000ದಿಂದ 50,000ದವರೆಗೂ. RRB ಹುದ್ದೆಗಳು, ಸ್ಟೇಷನ್ ಮಾಸ್ಟ್ರು, ಇದಕ್ಕೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ. Then ಭಾರತೀಯ ಆಡಳಿತ ಸೇವೆ IAS ಅನ್ನೋರಿಗೆ 56,000ದಿಂದ 1,32,000. IAS, IPS, IRS ಅಂತ ಇರ್ತಾವಲ್ಲ ಕೋರ್ಸ್ಗಳು, ಆ ಕೋರ್ಸ್ಗಳಿಗೆ ಆ ಒಂದು ಹುದ್ದೆಗಳಿಗೆ ಈ ಥರ ನೇಮಕಾತಿ ವಿಧಾನ ಇರುತ್ತೆ ಮತ್ತು ಇಷ್ಟು ಸ್ಯಾಲ್ರಿ ಇರುತ್ತೆ ಅಂತ. ಇದಾದಮೇಲೆ ವಾಹನ ಚಾಲಕರ ಹುದ್ದೆ ಇರುತ್ತೆ, ಅದಕ್ಕೂ ಕೂಡ ಸಂದರ್ಶನ ಇರುತ್ತೆ. ಜವಾನರ ಹುದ್ದೆ ಇರುತ್ತೆ, ಅದಕ್ಕೂ ಕೂಡ ಸಂದರ್ಶನ. ಆದೇಶ ಜಾರಿಕಾರ ಅಂತ ಇರುತ್ತೆ, ಅರ್ಹತಾ ಪರೀಕ್ಷೆ ಮತ್ತು ಸಂದರ್ಶನ ಇರುತ್ತೆ. KSRPನಲ್ಲಿ ಸೇಮ್ ಏನಪ್ಪ 18ರಿಂದ 32,000. ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್, ಇದಕ್ಕೂ ಕೂಡ ಸೇಮ್ ಪ್ಯಾಟರ್ನ್ ಇರುತ್ತೆ. ನೌಕಾಪಡೆಯಲ್ಲಿ ಟ್ರೇಡ್ಮನ್ ಹುದ್ದೆಗಳಿರ್ತವೆ, ಅಲ್ಲೂ ಕೂಡ 21,000ರಿಂದ 69,000. ಹವಾಲ್ದಾರ್ ಹುದ್ದೆಗಳು, ಇದೇನೆಂದರೆ SLC ಮತ್ತು PUC ಮೇಲೆ ನೀವು ಇಮ್ಮಿಡಿಯೇಟಾಗಿ ಜಾಬ್ ಆಪರ್ಚುನಿಟೀಸ್ ಏನಿದ್ದಾವೆ ಅನ್ನೋದನ್ನು ನಾನು ಸ್ವಲ್ಪ ನಿಮಗೆ ಗ್ಲಾನ್ಸ್ ಮಾಡ್ತಿದ್ದೀನಿ, ಓಕೆನಾ? ಗಡಿ ಭದ್ರತಾ ಪಡೆ ಕಾನ್ಸ್ಟೇಬಲ್ ಹುದ್ದೆಗಳು 18ರಿಂದ 32,000. ಇದು ಯಾರಿಗೆ ಹೆಲ್ಪ್ ಆಗುತ್ತೆ ಅಂದರೆ, ಇಮ್ಮಿಡಿಯೇಟಾಗಿ ನನ್ನ ಮನೇಲಿ ಭಾರಿ ಸಮಸ್ಯೆ ಐತಪ್ಪ, ನಾನು ಇಮ್ಮಿಡಿಯೇಟ್ ಕೆಲಸಕ್ಕೆ ಸೇರಬೇಕು ಅಂತ ಅನ್ನೋರು ಈ ಹುದ್ದೆಗಳನ್ನು ನೀವು ಟ್ರೈ ಮಾಡ್ಬೋದು. ಬೆರಳಚ್ಚುಗಾರ ಟೈಪಿಸ್ಟು ಏನಪ್ಪ 21-42 ಸಾವಿರ. ಶೀಘ್ರ ಲಿಪಿಗಾರ ಸೇಮ್ ಸೇಮ್. ಇವ್ರಿಗೆ ಏನು ಮಾಡ್ಬೇಕಂದ್ರೆ ಅರ್ಹತಾ ಪರೀಕ್ಷೆ, ಸಂದರ್ಶನ, ಬೆರಳಚ್ಚು ಹಿರಿಯ ದರ್ಜೆ ಉತ್ತೀರ್ಣರಾಗಿರಬೇಕು, ಟೈಪಿಂಗ್ ಎಕ್ಸಾಮ್ ಪಾಸ್ ಆಗಿರಬೇಕು. ಬೆರಳಚ್ಚು ನಕಲುಗಾರ ಹುದ್ದೆ ಸೇಮ್, ಇದು ಕೂಡ ಸೇಮ್ ಪ್ಯಾಟರ್ನ್ ಇದೆ. ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳು PUC ಮೇಲೆ ಕಾಲ್ ಮಾಡ್ತಾರೆ ಎಕ್ಸಾಮು, ಕಾಂಪಿಟೇಟಿವ್ ಎಕ್ಸಾಮು. ನೀವು ಅಲ್ಲಿ ಎಕ್ಸಾಮ್ ಬರೆದ್ರೆ ನಿಮಗೆ ಸೆಲೆಕ್ಷನ್ ಮಾಡಿದ್ರೆ ನೀವು SDAನೂ ಆಗ್ಬೋದು. ಗ್ರಾಮ ಲೆಕ್ಕಿಗ ಹುದ್ದೆಗಳು, ಇದಕ್ಕೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಇದೆ. ಪೊಲೀಸ್ ಕಾನ್ಸ್ಟೇಬಲ್ ಸೇಮ್ ಸಿವಿಲ್, ಇದಕ್ಕೂ ಕೂಡ ಕಾಂಪಿಟೇಟಿವ್ ಎಕ್ಸಾಮು. ಕಿರಿಯ ಲೆಕ್ಕ ಸಹಾಯಕ ಸ್ಪರ್ಧಾತ್ಮಕ ಪರೀಕ್ಷೆ, ಪರವಾನಗಿ ಭೂಮಾಪಕರ ಹುದ್ದೆಗಳು, ಇದಕ್ಕೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಇದೆ. ಸೊ ಇಷ್ಟು ಹುದ್ದೆಗಳು ಏನಂದರೆ ಸ್ವಲ್ಪ ನಿಮಗೆ ಯಾವ ಹುದ್ದೆಗಳಿದೆ SSLC ಅಥವಾ PUC ಮೇಲೆ ಅನ್ನೋದಕ್ಕೆ ಒಂದು ಸ್ವಲ್ಪ ಲೈಟಾಗಿ ನಾನು ಗ್ಲಾನ್ಸ್ ಮಾಡಿದ್ದೀನಿ. ಇನ್ನೂ ಬೇಕಾದಷ್ಟು ಅವಕಾಶಗಳಿದೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಭಾಳ ಇಂಪಾರ್ಟೆಂಟ್ ಏನಂದರೆ, ನೀವು ಒಂದು ಟೈಮ್ ಬೇಸ್ಡ್ ಸ್ಟಡಿ ಮಾಡ್ಬೋದು, ಇನ್ನೊಂದು ನಾಲೆಜ್ ಬೇಸ್ಡ್ ಸ್ಟಡಿ ಮಾಡ್ಬೋದು, ಇನ್ನೊಂದು ಕೋರ್ಸ್ ಬೇಸ್ಡ್ ಸ್ಟಡಿ ಮಾಡ್ಬೋದು, ಇನ್ನೊಂದು ಸರ್ವಿಸ್ ಬೇಸ್ಡ್ ಕೋರ್ಸ್ಗಳನ್ನು ಸ್ಟಡಿ ಮಾಡ್ಬೋದು. ಹೆಂಗಪ್ಪ ಅಂದರೆ, ಇಲ್ಲ ನಾನು ಸಮಾಜ ಸೇವೆ ಮಾಡ್ಬೇಕಪ್ಪ ಅಂತ ಹೇಳಿದರೆ ಅದಕ್ಕೇ ಬೇರೆ ಕೋರ್ಸ್ಗಳಿದ್ದಾವೆ, ಅವನ್ನು ನೀವು ನಿಮ್ಮ ಆಪ್ಷನ್ ತೊಗೋಬೇಕು. ಇಲ್ಲ ನಾನು ಪ್ರಾಕ್ಟೀಸ್ ಮಾಡಬೇಕು, ಚೆನ್ನಾಗಿ ದುಡಿಬೇಕು ಅಂದರೆ ಬಿಸ್ನೆಸ್ ಕೋರ್ಸ್ಗಳು ಅವೇ ಸಪ್ರೇಟ್ ಇದ್ದಾವೆ, ಅದು ಮಾಡ್ಕೋಬೇಕು. ಇಲ್ಲಪ್ಪ ನನಗೆ ಎಷ್ಟಾಗುತ್ತೆ ಅಷ್ಟಾಗಲಿ, ನನಗೆ ಇರೋ ಸೋರ್ಸ್ನ ನಾನು ಡೆವಲಪ್ ಮಾಡ್ಕೊತೀನಿ ಅಂದರೆ ಅದಕ್ಕೆ ಬೇರೆ ಕೋರ್ಸ್ಗಳಿದ್ದಾವೆ. ಫಸ್ಟ್ ಏನಂದರೆ ನೀವು ಯಾವುದೇ ಕೋರ್ಸ್ ಆಯ್ಕೆ ಮಾಡ್ಕೊಳ್ರಿ, ಫಸ್ಟ್ ನಿಮಗೆ ಏನು ಬೇಕು ಕರೆಕ್ಟಾಗಿ ತಿಳ್ಕೊಂಡು ಆ ಕೋರ್ಸ್ನ ನೀವು ಆಯ್ಕೆ ಮಾಡಿಕೊಂಡು ನೀವು ಚೆನ್ನಾಗಿ ಡೆವಲಪ್ ಆಗ್ಬೋದು, ಇಂಪ್ರೂವ್ಮೆಂಟ್ ಆಗ್ಬೋದು ಅನ್ನೋಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈಗ ನಾನು ನೆಕ್ಸ್ಟು ಇವ್ರಿಗೆ ಯಾರು ಅಂದರೆ ಬೇರೆ ಬೇರೆ ಕಾಲೇಜ್ನವ್ರಿಗೆ ಸ್ವಲ್ಪ ಎಲ್ಲೆಲ್ಲಿ ಇದ್ದಾವೆ, ಯಾವ ಕಾಲೇಜ್ನಲ್ಲಿ ಎಷ್ಟು ಸೀಟುಗಳಿದೆ, ಕಾಲೇಜುಗಳ ಬಗ್ಗೆನೂ ಕೂಡ ಒಂದು ಮಾಹಿತಿ ಕೊಡಬೇಕಂತ ಯೋಚನೆ ಮಾಡಿದ್ದೀನಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಬೇರೆ ಬೇರೆ ಕಡೆ ಯಾವ ಕಾಲೇಜುಗಳಲ್ಲಿ ಏನೇನು ಕೋರ್ಸ್ಗಳಿದ್ದಾವೆ ಅನ್ನೋದನ್ನು ಕೂಡ ಒಂಚೂರು ವರ್ಕೌಟ್ ಮಾಡಿ ನಿಮ್ಗೆ ತಿಳಿಸೋಂಥ ಒಂದು ಪ್ರಯತ್ನನ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.